ಪ್ಲಸ್ 30ಲಿ ಅಟ್ಯಾಚ್ ಪಲ್ಲು ಬರುತ್ತೆ.
ಹ್ಞೂ ಹ್ಞೂ
ಪ್ಲಸ್ ನಿಮಗೆ ಬುಟ್ಟ ಕಟಿಂಗ್ ಬರೋಲ್ಲ, ಟ್ವಿಸ್ಟಿಂಗ್ ಬರುತ್ತೆ ಇದು.
ಹ್ಞೂ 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 price?
ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ. 10 plus 30 discount plus GST extra ಬರುತ್ತೆ.
ಹಾಂ, ಸೆಕ್ಷನು.
ಎಲ್ಲ ಕಂಪ್ಲೀಟ್ ಹ್ಯಾಂಡ್ಲೂಮ್ ಕಲೆಕ್ಷನ್ಸ್.
ಓಕೆ.
ಎಲ್ಲ ಲೇಟೆಸ್ಟ್ ಸ್ಯಾರೀಸ್ ಆಫರಲ್ಲಿ ಸಿಗ್ತಾ ಇದೆ.
ಹ್ಞೂ
ಒಳ್ಳೊಳ್ಳೆ ಸೀರೆಗಳು, ಪಿನ್ ಪಾಯಿಂಟ್ ಮಿಸ್ಟೇಕ್ ಇರಲ್ಲ ಮೇಡಮ್.
ಹ್ಞೂ
2G, ಇದು 2G ಜರಿ, ಫೈನ್ ಜರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಒಂದು 3-4 ಪೀಸ್ ಇದೆ ಮೇಡಮ್.
ಹ್ಞೂ
ತುಂಬ ವರ್ತ್ ಇದೆ ಮೇಡಮ್.
ಹ್ಞೂ.
ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರು ಚಿಕ್ಕಪೇಟೆಯಲ್ಲಿ ಬರುವಂಥ ಸುಂದರ್ ಸಿಲ್ಕ್ ಕಾಂಚೀಪುರಂ ವೀವರ್ ಸೊಸೈಟಿಯವರು ಬ್ಯೂಟಿಫುಲ್ ಆಗಿರುವಂಥ pure handloom silk saree collections, ಅಂದರೆ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳು ನಿಮಗೆ ಕಂಪ್ಲೀಟ್ ಆಗಿ ಡಿಸ್ಕೌಂಟ್ ಸೇಲಲ್ಲಿದೆ. 40% ಡಿಸ್ಕೌಂಟ್ ಸೇಲಲ್ಲಿದೆ. ಅಂದರೆ 10 + 30% ಡಿಸ್ಕೌಂಟ್ ಸೇಲಲ್ಲಿರುವಂಥ ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ನಿಮಗೆ ಖಂಡಿತ ಇದು ವರ್ತ್ ಪ್ರೈಸಲ್ಲಿ ನಿಮಗೆ ಇಲ್ಲಿ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಸೊ ಇದೆಲ್ಲ ಯಾವುದು ನಿಮಗೆ ಸ್ಟಾಕ್ ಕಲೆಕ್ಷನ್ಸ್ ಇರೋದಿಲ್ಲ, ಎಲ್ಲ ಫ್ರೆಶ್ ಸ್ಯಾರಿ ಕಲೆಕ್ಷನ್ಸ್ ಇರುತ್ತೆ. ಸೊ ಆ ಡಿಸೈನಲ್ಲಿ ಬರುವಂಥ ಕೊನೆ ಸ್ಯಾರೀಸ್ನ ವೀವರ್ಸು ಅಂದರೆ ಸೊಸೈಟಿಯಿಂದ ಬರುವಂಥ ಕಲೆಕ್ಷನ್ಸು ಸೊ ಆಫರ್ ಪ್ರೈಸಲ್ಲಿ ಹಾಕಿದ್ದಾರೆ. ಸೊ ಅದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಎನಿವೆ, ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಇವ್ರ ಶಾಪ್ ಲೊಕೇಶನ್ ಬಗ್ಗೆ ಹೇಳಿದಾರೆ, ಇದು ಬಂದ್ಬಿಟ್ಟು ಬ್ಯಾಂಗ್ಳೂರು ಚಿಕ್ಕಪೇಟೆ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಮೇನ್ ರೋಡಲ್ಲಿ ಹೋಟೆಲ್ ವಿಜಯ್ ವಿಹಾರ್ ಇದೆ, ಅದೇ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ನೀವು ಚಿಕ್ಕಪೇಟೆ ಸರ್ಕಲಿಂದ ಎಂಟರ್ ಆಗಿ ನೀವು ಸ್ವಲ್ಪ ಮುಂದೆ ಬಂದ ತಕ್ಷಣ ನಿಮ್ಮ ರೈಟ್ ಸೈಡಲ್ಲೇ ಹೋಟೆಲ್ ವಿಜಯ್ ವಿಹಾರ್ ಇದೆ. ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಈ ಅಡ್ರೆಸ್ ಮೇಲೆ ಏನಾದರೂ ನಿಮಗೆ ಕನ್ಫ್ಯೂಷನ್ ಇತ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಡೆಫಿನೆಟಾಗಿ ಅವ್ರು ನಿಮಗೆ ಗೈಡ್ ಮಾಡ್ತಾರೆ ಅಡ್ರೆಸ್ ಎಲ್ಲ. ಸೊ ಇವ್ರ ಹತ್ರ ನೀವು A to Z ಎಲ್ಲ ವೆರೈಟಿ ಕಲೆಕ್ಷನ್ಸ್ ನೋಡ್ಬೋದು. ಬಟ್ ಈ ಸಮ್ ಆಫ್ the collections ಏನಿದೆ, ಓನ್ಲಿ ಲಿಮಿಟೆಡ್ ಕಲೆಕ್ಷನ್ಸ್ ಇರುತ್ತೆ ನಿಮಗೆ ಆಫರ್ ಪ್ರೈಸಲ್ಲಿರುವಂಥ ಕಲೆಕ್ಷನ್ಸು. ಸೊ ಅದನ್ನು ವಿಡಿಯೋದಲ್ಲಿ ಕೂಡ ಸ್ಯಾಂಪಲ್ ಕಲೆಕ್ಷನ್ಸ್ ತೋರಿಸಿರ್ತೀವಿ. ಸೊ ಎನಿವೆ, ಮೋರ್ ಇನ್ಫಾರ್ಮೇಷನ್ಗೆ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ. ಅದರ್ವೈಸ್ ನೀವು ಆರಾಮ್ಸೆ ಟ್ರಸ್ಟ್ ಮಾಡಿ ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಶಾಪ್ ಕೂಡ ತುಂಬ ಓಲ್ಡ್ ಟ್ರಸ್ಟೆಡ್ ಶಾಪ್ ಆಗಿರುತ್ತೆ. Around 25 years old trusted shop ಆಗಿರುತ್ತೆ, ಸೇಮ್ ಪ್ಲೇಸಲ್ಲಿ ಇನ್ ಚಿಕ್ಕಪೇಟೆ. ಸೊ ನೀವು ಆರಾಮ್ಸೆ ಟ್ರಸ್ಟ್ ಮಾಡಿ ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಬನ್ನಿ, ಕಲೆಕ್ಷನ್ಸ್ ನೋಡ್ಕೊಬರೋಣ.
ನಮಸ್ತೆ ಮೇಡಮ್.
ಹೇಳಿ ಸರ್, ಶಾಪ್ ಹೇಳಿ.
ಮೇಡಮ್, ನಮ್ಮದು ಕಾಂಚೀಪುರಂ ವೀವರ್ ಸೊಸೈಟಿ ಸುಂದರ್ ಸಿಲ್ಕ್ಸ್ ಅಂತ ಚಿಕ್ಕಪೇಟೆಲ್ಲಿ ಲೊಕೇಟ್ ಆಗಿದೆ.
ಓಕೆ. ಹ್ಞೂ
ಹೋಟೆಲ್ ವಿಜಯ್ ವಿಹಾರ್ ಇದೆ ಚಿಕ್ಕಪೇಟೆ ಮೇನ್ ರೋಡಲ್ಲಿ, ಅದರ ಮೇಲ್ಗಡೆನೆ ಲೊಕೇಟ್ ಆಗಿದೆ.
ಓಕೆ, ಇವತ್ತಿನ ಕಲೆಕ್ಷನ್ ಏನು ಕೊಡ್ತಾ ಇದ್ದೀರಾ?
ಎಲ್ಲ ಪ್ಯೂರ್ ಸಿಲ್ಕ್ ವೆರೈಟೀಸ್ ತೋರಿಸ್ತಾ ಇದ್ದೀನಿ, ಮತ್ತೆ ರೇಂಜ್ ವೈಸ್ ತೋರಿಸ್ತಾ ಇದ್ದೀನಿ.
ಓಕೆ, ಎಲ್ಲ ಸೊಸೈಟಿ ಪ್ರಾಡಕ್ಟ್ ಆಗಿರುತ್ತೆ.
ಹೌದು ಹೌದು ಮೇಡಮ್, ಎಲ್ಲ ನ್ಯೂ ಕಲೆಕ್ಷನ್ಸ್
ಓಕೆ ಓಕೆ, ನೋಡೋಣ.
ನೋಡಿ. ಇದೆಲ್ಲ ಪ್ಯೂರ್ ಸಿಲ್ಕ್ ಬರುತ್ತೆ,
ಹ್ಞೂ
ಕ್ವಾಲಿಟಿ ಎಲ್ಲ ಡಬಲ್ ವಾರ್ಪ್ ಇರುತ್ತೆ ಮೇಡಮ್.
ಸೂಪರ್.
ಎಲ್ಲ ನಿಮಗೆ 5800ರಿಂದ 6.5ವರೆಗೂ ಬರುತ್ತೆ ಮೇಡಮ್.
ಹ್ಞೂ ಓ, 5800ರಿಂದ 6.5 ಒಳಗೆ ಬಂದ್ಬಿಡುತ್ತಾ?
6,500. ಹೌದು ಮೇಡಮ್,
ಬ್ಯೂಟಿಫುಲ್ ಆಗಿದೆ ಸರ್. ಎಲ್ಲ ಡಬಲ್ ವಾರ್ಪಾ?
ಎಲ್ಲ ಡಬಲ್ ವಾರ್ಪು. ಇದ್ರಲ್ಲಿ ಕುಟ್ಟೂನು ಇದೆ. ಕುಟ್ಟು ಬಂದರೆ ಒಂದು 200-300 ಡಿಫ್ರೆನ್ಸ್ ಬರುತ್ತೆ ಅಷ್ಟೇ.
ಓಕೆ, ಬ್ಯೂಟಿಫುಲ್ ಸ್ಯಾರೀಸು.
ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್.
ಹೌದು,
ಪಿಕಾಕ್ ಶೇಡ್
ಕಲೆಕ್ಷನ್ಸ್ ಚೆನ್ನಾಗಿದೆ.
ಪಿಕಾಕು ವಿತ್ ಸ್ಯಾರಿ ಎಲ್ಲ ನಿಮಗೆ
ಹ್ಞೂ ಬ್ಯೂಟಿಫುಲ್ ಆಗಿ ಬಂದಿದೆ.
ವೈರೂಸಿ ಸ್ಟೈಲ್.
ಹಾಂ ಹಾಂ
ಇದರಲ್ಲಿ ಟ್ರೆಡಿಷ್ನಲ್ಲು ಫ್ಯಾನ್ಸಿ ಎಲ್ಲ ಬರುತ್ತೆ ಮೇಡಮ್. ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ತುಂಬ ವೆರೈಟೀಸ್ ಇದೆ ಇದರಲ್ಲಿ.
ಬಾರ್ಡರ್ ಚೆನ್ನಾಗಿದೆ ಅಲ್ಲ?
ಬಾರ್ಡರ್ ಚೆನ್ನಾಗಿದೆ, ಬುಟ್ಟಾನು ಅಷ್ಟೇ ಮೇಡಮ್, ಟ್ರೆಡಿಷ್ನಲ್.
ಹ್ಞೂ ಕಾನ್ಸೆಪ್ಟ್ ಚೆನ್ನಾಗಿದೆ. ಓಕೆ.
ಇದು ನೋಡಿ, ಬೆಂಟೆಕ್ಸ್ ಬಾರ್ಡ್ರಲ್ಲಿ
ಹ್ಞೂ
ಸ್ವಲ್ಪ ಫ್ಯಾನ್ಸಿ ಡಿಸೈನ್ ಇದೆ. ಬಾಡಿ ಫುಲ್ ಚೆಕ್ಸ್ ಬರುತ್ತೆ.
ಓ, ಓವರಾಲ್ ಬಾಡಿ ಚೆಕ್ಸ್ ಇದೆಲ್ಲ.
Overall body checks, border fancy.
Beautiful ಆಗಿದೆ ನೋಡಿ ಇದು sari. Okay, pallu contrast. Okay sir, ಇದೆಲ್ಲ ರೇಂಜು 6500 ಒಳಗೆ ಬರುತ್ತಾ?
ಅಷ್ಟೇ ಅಷ್ಟೇ ಮೇಡಮ್,
ವಾವ್.
6,500 ರೇಂಜ್ ನೋಡಿ. ಇವಾಗೆಲ್ಲ ಟ್ರೆಂಡಿಂಗ್ ಕಲರ್ಸ್ ಇದು. ಬಾಡಿ ಚೆಕ್ಸ್ ವಿತ್
ಹ್ಞೂ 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 ಮಸ್ಟರ್ಡ್ ಕಲರ್ ಒಂಥರ ಬ್ರಿಕ್ ಕಲರ್ ಅಲ್ವಾ?
ಇಲ್ಲ madam, brick colour, rust colour ಇದು main.
Brick colour. ಹಾಂ, ಕರೆಕ್ಟ್, ರಸ್ಟ್ ಕಲರು. ಇದು ಬೇರೆ ಆದರೆ ಚೆನ್ನಾಗಿ ಕಾಣುತ್ತೆ. ಸ್ಮಾಲ್ ಚೆಕ್ಸಲ್ಲಿ ಬಂದಿದೆಯಲ್ಲ, with black contrast.
Small border, body checks with butta
Black contrast ಬಂದಿದೆ ಸರ್ ಇದಕ್ಕೆ.
ಮೇಡಮ್. ಇದು ಬ್ಲ್ಯಾಕ್ ಮೇಡಮ್.
ಹಾಂ,
ಇದರಲ್ಲಿ ಬ್ರೌನು ಬರುತ್ತೆ ಬೇಕಂದ್ರೆ.
ಸೂಪರ್ ಆಗಿದೆ. ಓಕೆ, ನೈಸ್.
ಇದು ಬ್ಲ್ಯಾಕ್, ಆ್ಯಕ್ಚುಲ್ ಬ್ಲ್ಯಾಕ್ ಇದು.
ಹ್ಞೂ ಹ್ಞೂ
ಇಲ್ಲ, ವೇರ್ ಆದ್ಮೇಲೆ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಎಲ್ಲ ಡಬಲ್ ವಾಪ್ ಕಲೆಕ್ಷನ್ ಚೆನ್ನಾಗಿದೆ ನೋಡಿ.
ಮೆಟೀರಿಯಲ್ ಮೈನ್ ಚೆನ್ನಾಗಿದೆ ಮೇಡಮ್. ಹೌದು
Wow, super. ಇದಕ್ಕೆಲ್ಲ ಸಿಲ್ಕ್ ಮಾರ್ಕ್ ಇರುತ್ತಲ್ಲ?
ಹೌದು ಮೇಡಮ್, ಎಲ್ಲ silk mark certified.
pure silk Mark ಇರುತ್ತೆ. Okay, super. Only 5800 6500 range ಒಳಗೆ ನಿಮಗೆ ಸಿಕ್ಬಿಡುತ್ತೆ ಈ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ.
6500ವರೆಗೂ ಬರುತ್ತೆ ಇವೆಲ್ಲ
Very worth pay, 100% worth pay ಇದೆ. ಸೂಪರ್ ಸರ್, ಚೆನ್ನಾಗಿದೆ. ಹ್ಞೂ
ಮೇಡಮ್.
ಇವಾಗ
ಇದೆಲ್ಲ ಬಂದು ಇವಾಗ ಆಫರ್ ಸ್ಯಾರೀಸ್ ಇದು.
ಓಕೆ.
ನಮ್ದು ರೆಗ್ಯುಲರ್ ಇರುತ್ತೆ ಇದು 10+30 ಆಫರ್ದು.
ಹಾಂ ಹಾಂ
ಅದರಲ್ಲಿ ನ್ಯೂ ಕಲೆಕ್ಷನ್ಸ್ ಅಪ್ಡೇಟ್ ಆಗಿದೆ.
ಹಾಂ
ಒಳ್ಳೊಳ್ಳೆ ಸೀರೆಗಳು ಬಂದಿದೆ ಮೇಡಮ್ ಇದೆಲ್ಲ.
ಹ್ಞೂ ಓಕೆ, 10+30.
10+30ಲಿ ಅಟ್ಯಾಚ್ ಪಲ್ಲು ಬರುತ್ತೆ.
ಹ್ಞೂ ಹ್ಞೂ
ಪ್ಲಸ್ ನಿಮಗೆ ಬುಟ್ಟ ಕಟ್ಟಿಂಗ್ ಬರೋಲ್ಲ, ಟ್ವಿಸ್ಟಿಂಗ್ ಬರುತ್ತೆ ಇದು.
ಹ್ಞೂ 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 ಹ್ಞೂ
ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ. ಇದೆಲ್ಲ ನಿಮಗೆ 9.5ರಿಂದ 10.5 ರೇಂಜ್ ಬರುತ್ತೆ.
After discount?
ಹೌದು,
ಹ್ಞೂ ಹ್ಞೂ ಓಕೆ. ಆ್ಯಕ್ಚುಯಲ್ ಪ್ರೈಸ್ ಏನಿರುತ್ತೆ ಇದೆಲ್ಲ?
16.5 ಇದೆ madam.
16.5 ಇರೋ ಪ್ರೈಸು.
10+30 discount plus GST extra ಬರುತ್ತೆ.
ಹಾಂ, ಪ್ಲಸ್ GST ನಮಗೆ ಆಫ್ಟರ್ ಹೋಗಿ 9.5ಇಂದ 10ವರೆಗೂ ಬರುತ್ತೆ.
10ವರೆಗೂ ಬರುತ್ತೆ.
ಸೂಪರ್. ಓಕೆ,
ನೋಡಿ, ಇದೆಲ್ಲ ಅದೇ ಟೈಪಲ್ಲೇ ಎಲ್ಲ ಮೇಡಮ್.
ಇದೆಲ್ಲ ಪ್ಯೂರ್ ಸಿಲ್ಕ್ ಮಾರ್ಕ್ ಇರುವಂಥ pure silk saree collections.
Attach ಪಲ್ಲು ಬರುತ್ತೆ.
ಹಾಂ, ಎಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನು.
ಎಲ್ಲ ಕಂಪ್ಲೀಟ್ ಹ್ಯಾಂಡ್ಲೂಮ್ ಕಲೆಕ್ಷನ್ಸ್.
ಓಕೆ.
ನೋಡಿ, ಇದು 9765 ಪ್ಲಸ್ GST ಬರುತ್ತೆ.
ಹ್ಞೂ.
9765 plus GST.
Wow.
Sari full lines ಬರುತ್ತೆ, ಸ್ಮಾಲ್ ಮೋಟಿವ್ ಬರುತ್ತೆ, ಅಟ್ಯಾಚ್.
ಹ್ಞೂ ಹ್ಞೂ. ಓಕೆ, ಸರಿ ಸರ್.
ಮತ್ತು border fancy border madam,
Okay, fancy border ಅಂದರೆ open border ಕೊಟ್ಟಿದ್ದಾರೆ With rich pallu ಜೊತೆಗೆ silver zari weaving, plain blouse ಬಂದಿರುತ್ತೆ.
open border style. ಹೌದು, ಬ್ಲೌಸ್ ಬಂದು ಲೈನ್ಸೇ ಬರುತ್ತೆ, ಸ್ಯಾರಿ ತಕ್ಕನಂಗೆ ಬ್ಲೌಸ್ ಇರುತ್ತೆ.
ಹ್ಞೂ, ಸರಿ ಸರ್.
ನೋಡಿ, ಇದು ಕತಾನ್, ಇದು ಪ್ಲೈನ್ ಸಿಲ್ಕ್ ಮೇಲೆ ಕತಾನ್ ವೀವಿಂಗ್ ಇದು.
ಹ್ಞೂ ಹ್ಞೂ
ಇದು ಅಷ್ಟೇ ನಿಮಗೆ ಒಳ್ಳೆ ರೇಟಲ್ಲೇ ಬರುತ್ತೆ.
ಹ್ಞೂ ಹ್ಞೂ.
8,500 ಮೇಡಮ್,
8,500 ಅಷ್ಟೇನಾ?
8.5 plus GST.
Okay, actual price ಏನಿರುತ್ತೆ ಇದೆಲ್ಲ?
13 ರೇಂಜ್ ಬರುತ್ತೆ.
13 ರೇಂಜ್ ಇರುತ್ತೆ. ಹಾಂ, ನೋಡಿ, ಅಟ್ಯಾಚ್ ಪಲ್ಲು ಇದೆ ವಿತ್ ಹ್ಯಾಂಡ್ಲೂಮ್ ಕಲೆಕ್ಷನ್ ಇದೆಲ್ಲ ಬಂದ್ಬಿಟ್ಟು.
ಅಟ್ಯಾಚ್ ಪಲ್ಲು ನೋಡಿ, ಒಂದು ಚೂರು ಸಿಕ್ಕಾಕೊಳ್ಳೋದಿಲ್ಲ, ಆ ಥರ ವೀವಿಂಗ್ ಮೇಡಮ್ ಇದು.
ಹಾಂ, ಸೂಪರ್ ಸರ್. ಮತ್ತೆಲ್ಲ ಫ್ರೆಶ್ ಕಲೆಕ್ಷನ್ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೊಳ್ತೀನಿ, ಎಲ್ಲದು ಫ್ರೆಶ್ ಕಲೆಕ್ಷನು. ಓಕೆ, ಆ ಡಿಸೈನಲ್ಲಿ ಲಾಸ್ಟ್ ಕಲೆಕ್ಷನ್ನ ನಮಗೆ ಆಫರ್ ಪ್ರೈಸಲ್ಲಿ ಇಟ್ಟಿದ್ದಾರೆ.
ಹೌದು ನೋಡಿ, ಇದು ಅಷ್ಟೇ,
ಎಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನ್ ಇರುತ್ತೆ.
ಇದೆಲ್ಲ ಲೇಟೆಸ್ಟ್ ಸ್ಯಾರೀಸ್ ಆಫರಲ್ಲಿ ಸಿಗ್ತಾ ಇದೆ.
ಹ್ಞೂ
ಒಳ್ಳೊಳ್ಳೆ ಸೀರೆಗಳು, ಪಿನ್ ಪಾಯಿಂಟ್ ಮಿಸ್ಟೇಕ್ ಇರಲ್ಲ ಮೇಡಮ್.
ಹ್ಞೂ
ಬಾರ್ಡರ್ ಫ್ಯಾನ್ಸಿ ಇದೆ, ಲೈನ್ಸ್ ಒಂದು ಸಿಲ್ವರ್ ಒಂದು Gold madam.
ಹ್ಞೂ. ವಾವ್, ಗಂಡ ಬೇರುಂಡ ಸರ್? ಗಂಡ ಬೇರುಂಡ.
ಮೇಡಮ್ ಇಲ್ಲ, ಇದು ಬೇರೆ ಬರುತ್ತೆ ಮೇಡಮ್. ಅದು ಗಂಡ ಬೇರುಂಡ ಬುಟ್ಟ
ಹ್ಞೂ, ಗಂಡ ಬೇರುಂಡ, ಹೌದು. ಚೆನ್ನಾಗಿದೆ ಅಲ್ಲ, ಕಲರ್ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದೇನು ರೇಂಜಲ್ಲಿ ಬರ್ಬೋದು?
ಮೇಡಮ್. ಇದೆಲ್ಲ ನಿಮಗೆ ಇದು ಬಂದು 2G ಜರಿ ಬರುತ್ತೆ, ಪ್ಯೂರ್ ಜರಿ.
ಹಾಂ.
14,175 ಬರುತ್ತೆ,
ಹ್ಞೂ, ಆ್ಯಕ್ಚುಲ್ ಪ್ರೈಸು 20 ಎಬೋ ಇರುತ್ತಾ?
20 ಮೇಲೆ ಇರುತ್ತೆ.
ಹಾಂ, super. 2G saris.
2G saris open border ತೋರಿಸಿದ್ನಲ್ಲ, ಅದರಲ್ಲೂ 2G, ಇದು 2G ಜರಿ, ಫೈನ್ ಜರಿ ಇರುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಒಂದು 3-4 ಪೀಸ್ ಇದೆ ಮೇಡಮ್.
ಹ್ಞೂ
ಒಳ್ಳೆ ಕ್ವಾಲಿಟಿ ನೀವು ಕೈಯಲ್ಲಿ ಹಿಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ.
ಬಟ್ಟೆ ಎಲ್ಲ ಡಬಲ್ ವಾರ್ಪ್ ಇಲ್ಲ.
ಗೊತ್ತಾಗ್ತದೆ, ನೀವು ತೋರ್ಸೋದು ತೆಗೆದಿಲ್ಲ ಗೊತ್ತಾಯ್ತು ಸರ್. ನೋಡಿ, ಸೂಪರ್ ಸರ್. ಇದೆಲ್ಲ
ಇದೆಲ್ಲ ಅಷ್ಟೇ ಮೇಡಮ್ ನಿಮಗೆ.
10 ಎಬೋನು?
ಈಗ ಹೇಳ್ಬಿಡ್ತೀನಿ, 12,900 ರೂಪಾಯಿ, 20,000 ರೂಪಾಯಿ ಸೀರೆ.
ಹ್ಞೂ
ತುಂಬ ವರ್ತಿದೆ ಮೇಡಮ್.
ಹ್ಞೂ. Super sir.
ಇನ್ನೂ ಒಳ್ಳೊಳ್ಳೆ ಕಲರ್ಸ್ ಇದೆ, 2-3 ಕಲರ್ ತೋರಿಸಿರ್ತೀನಿ ನಿಮಗೆ.
ಹ್ಞೂ ಹ್ಞೂ. Rama green with blue ಚೆನ್ನಾಗಿದೆ ನೋಡಿ, ಹೊಸ ಕಲರು.
ಕಲರ್ ಕಾಂಬಿನೇಷನ್ ಉಟ್ಟಕ್ಕೆ ಚೆನ್ನಾಗಿ ಬರುತ್ತೆ, ಬ್ರೈಟ್ ಆಗಿರುತ್ತೆ
ಹ್ಞೂ ಹ್ಞೂ, ಹೌದು, ಹೊಸ ಕಲರ್ ಇದೆ. ಈಗ ತೋರಿಸಿರೋ ಕಲರ್ ಅಂತೂ ಸೂಪರ್ ಕಲರ್ ಆಗಿದೆ, ಚಿಕ್ಕು ಕಲರ್.
ನೋಡಿ. ಇದು 10,395 ರೂಪಾಯಿ ಪ್ಲಸ್ GST ಬರುತ್ತೆ.
ಸೂಪರ್.
ಚಿಕ್ಕು ಕಲರ್ಗೆ ಬ್ರೌನ್ ಕಾಂಬಿನೇಷನ್.
ಹ್ಞೂ.
Peacock border. Okay sir.
Attach ಬರುತ್ತೆ.
10,500ನಾ?
10,395 plus GST madam.
ಹ್ಞೂ
ಬುಟ್ಟ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಫಿನಿಶಿಂಗ್ ನೋಡಿ,
ಹ್ಞೂ ಹ್ಞೂ ಹ್ಞೂ
ಬಟ್ಟೆ ಕ್ವಾಲಿಟಿ ಫೈನ್ ಇದೆ.
ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಯೂನಿಕ್ ಆಗಿದೆ.
ನೋಡಿ, ಇದು ಅಷ್ಟೇ ಸೇಮ್ ರೇಟಲ್ಲೇ ಬರುತ್ತೆ.
ಹ್ಞೂ
ಇದು ಟರ್ನಿಂಗ್ ವಿತ್ ಟೆಂಪಲ್ ಬರುತ್ತೆ ಮೇಡಮ್.
ಹ್ಞೂ
ಬಾರ್ಡ್ರು ಸ್ಯಾರಿ ಸೆಲ್ಫ್ ಬರುತ್ತೆ.
ಹ್ಞೂ ಟೆಂಪಲ್ ಬಾರ್ಡರು.
ಸ್ಯಾರಿ ಸೆಲ್ಫಲ್ಲಿ ಬರುತ್ತೆ.
ಹ್ಞೂ
ನಿಮಗೆ ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್,
ಡ್ಯೂಯಲ್ ಶೇಡ್ ಅಲ್ವಾ ಸರ್?
ಡ್ಯೂಯಲ್ ಶೇಡ್
ಇದೆಲ್ಲ ಪ್ರೈಸ್ ರೇಂಜು?
ಅಷ್ಟೇ ಮೇಡಮ್. 10,395 ಪ್ಲಸ್ GST ಬರುತ್ತೆ.
ಹ್ಞೂ ಸರಿ.
ಹಾಂ ಮೇಡಮ್, ಇದು ನೋಡಿ ತುಂಬ ಚೆನ್ನಾಗಿದೆ ಸ್ಯಾರಿ.
ಹ್ಞೂ ಹ್ಞೂ
ಪ್ಲಸ್ ಬಜೆಟು ಅಷ್ಟೇ ತುಂಬ ರೀಸನಬಲ್ ಬಜೆಟಲ್ಲಿ ಸಿಕ್ಕತ್ತೆ.
ಏನು ಬಜೆಟಲ್ಲಿದೆ?
ಇದೆಲ್ಲ ಬಂದು ನಿಮ್ಗೆ 7,435 ಹ್ಯಾಂಡ್ಲೂಮ್ ಬರುತ್ತೆ ಮೇಡಮ್.
ಹ್ಞೂ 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 ಹ್ಯಾಂಡ್ ಟ್ವಿಸ್ಟ್ ಇರುತ್ತೆ.
ಕ್ವಾಲಿಟಿ ಫೈನ್ ಕ್ವಾಲಿಟಿ ಇದೆ. ಬುಟ್ಟ ಎಲ್ಲ ನೋಡಿ, ಎಲ್ಲ ಹ್ಯಾಂಡ್ ಟ್ವಿಸ್ಟೆಡ್ ಬುಟ್ಟಗಳು.
ಹ್ಞೂ
ಎರಡು ಪೀಸ್ ಇದೆ ಇದರಲ್ಲಿ,
ಫ್ಯಾನ್ಸಿ ಕಲೆಕ್ಷನ್ನು.
ಎರಡು ಅದೇ ರೇಟೇ ಬರುತ್ತೆ. ಅಟ್ಯಾಚ್ ಪಲ್ಲು, ದೊಡ್ಡದು ಫ್ಯಾನ್ಸಿ ಬುಟ್ಟ, 480 ಬುಟ್ಟ ಅಂತ ಹೇಳ್ತಾರೆ ಇದು.
ಹ್ಞೂ ಹ್ಞೂ ಹ್ಞೂ
7,034 rupees madam plus GST.
7,034 rupees plus GST ಇರುತ್ತೆ.
ಹಾಂ,
ಓಕೆ, ಸೂಪರ್ ಆಗಿದೆ ಅಲ್ಲ ಇದು ಕಲೆಕ್ಷನು, ಫ್ಯಾನ್ಸಿ ಕಲೆಕ್ಷನ್ನು.
ತುಂಬ ಚೆನ್ನಾಗಿದೆ
ಆಮೇಲೆ ಕಲರ್ ಕೂಡ ಚೆನ್ನಾಗಿದೆ, ಫ್ಯಾನ್ಸಿ ಕಲರ್, ಪಿಂಕ್ ಕಲರ್ ಶೇಡಲ್ಲಿ.
ನೋಡಿ. ಇದು ನೆಕ್ಸ್ಟ್ ರೇಂಜ್ ಅದರಲ್ಲೇ
ಹ್ಞೂ ಹ್ಞೂ
9,765.
9,765.
ಬಾರ್ಡರ್ ಚೆಕ್ಸ್ ಬರುತ್ತೆ.
ಹ್ಞೂ
ಬಾಡಿ ಕಂಪ್ಲೀಟ್ ಪ್ಲೆಸೆಂಟ್ ಕಲರಲ್ಲಿ.
ಹ್ಞೂ
ಬ್ಲೌಸ್
ಹ್ಞೂ
ಇದು ಸೇಮ್ ರೇಂಜೇ ಬರುತ್ತೆ.
ಹ್ಞೂ
Rare colour
ಹ್ಞೂ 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 ಓಕೆ ಓಕೆ.
ಮೇಡಮ್.
ಇದು ಕೂಡ ಆಫರ್ ಪ್ರೈಸಲ್ಲ ಅಲ್ವಾ?
ಇದೆಲ್ಲ ಹಾಂ, ಇದು ಎಲ್ಲ ಆಫರ್ ಪ್ರೈಸ್ ಮೇಡಮ್.
ಎಷ್ಟು ಇದೆ ಸರ್ ಇದು?
ಇದು 9,765 ಪ್ಲಸ್ GST ಬರುತ್ತೆ. ಹಾಫ್ ಆ್ಯಂಡ್ ಹಾಫ್ ಚೆಕ್ಸ್ ಬುಟ್ಟ ಬರುತ್ತೆ. 2G ಜರಿ ಬರುತ್ತೆ ಇವೆಲ್ಲ.
ಹ್ಞೂ ಓಕೆ.
ನೋಡಿ, ಇದು 2G ಜರಿನಲ್ಲೇ ನೆಕ್ಸ್ಟ್ ರೇಂಜ್ ಇದು.
ಹ್ಞೂ
ಆ್ಯಕ್ಚುಯಲ್ ಪ್ರೈಸ್ 16,500 ಇದೆ.
ಹ್ಞೂ
ಆಫರಲ್ಲಿ ಇರೋದ್ರಿಂದ ನಿಮಗೆ 10,395 ರೂಪಾಯಿ ಬೀಳುತ್ತೆ.
ಹ್ಞೂ
10,395 rupees.
ಹ್ಞೂ 10,000. ಬ್ಯೂಟಿಫುಲ್ ಆಗಿದೆ ಸರ್. ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕೊಟ್ಟಿದ್ದಾರಲ್ಲ.
ಒಳ್ಳೆ ಕಲರ್ ಮೇಡಮ್. ಇದೇ ಕಲರಲ್ಲಿ ಮೂರು ಪೀಸ್ ಇದೆ, ಮೂರು ಡಿಫ್ರೆಂಟ್ ಡಿಸೈನ್
ಹ್ಞೂ ಹ್ಞೂ ವಾವ್. ಓಕೆ ಸರ್, ಎಷ್ಟು ವರ್ಷದಿಂದ ಇದ್ದೀರಾ ನೀವು ಈ ಬಿಸ್ನೆಸ್ಸಲ್ಲಿ?
ಮೇಡಮ್. ನಮ್ಮದೆಲ್ಲ ನಿಮಗೆ 30 to 35 ಇಯರ್ಸಿಂದನೂ ಇದ್ದಾರೆ ಮೇಡಮ್.
ಓಕೆ, 30 to 35 ಇಯರ್ಸಿಂದ. ಹ್ಞೂ ಸೇಮ್ ಲೊಕೇಶನ್ ಚಿಕ್ಕಪೇಟೆಯಲ್ಲಿ.
ಸೇಮ್ ಲೊಕೇಶನ್ ನೋಡಿ. ಇದರಲ್ಲೇ ಬೆಂಟೆಕ್ಸ್ ಬಾರ್ಡ್ರಲ್ಲಿ
ಹ್ಞೂ
ಟ್ರೆಡಿಷ್ನಲ್ ಬುಟ್ಟ ವಿತ್ ಕತಾನ್ ಬಾರ್ಡರ್ ಬರುತ್ತೆ, ಎಲಿಫೆಂಟ್ ಬಾರ್ಡರ್
ಅಲ್ವಾ? ಏನು ಬ್ಯೂಟಿಫುಲ್ ಆಗಿದೆ ಸರ್. ಹಾಂ, ಆನ್ಲೈನ್ ಶಾಪಿಂಗ್ ಕೂಡ ಇದೆಲ್ಲ?
ಇದೆ ಇದೆ ಮೇಡಮ್.
ಹ್ಞೂ
ಎಲ್ಲ 2G ಜರಿ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ ನಿಮಗೆ ಮೇಡಮ್.
ಹ್ಞೂ ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ ಸರ್?
₹10,395 ಪ್ಲಸ್ GST ಬರುತ್ತೆ ಇದು. ಆ್ಯಕ್ಚುಯಲ್ ಪ್ರೈಸ್ ಬಂದು ₹16,500 ಇದು.
ಹ್ಞೂ
ಆಫರಲ್ಲಿ ಇರೋದ್ರಿಂದ ಆ ಪ್ರೈಸ್ ಬೀಳ್ತಾ ಇದೆ ನೋಡಿ.
ಹ್ಞೂ
ಇದು ಅಷ್ಟೇ 2 ಗ್ರಾಮ್ ಗೋಲ್ಡ್ ಜರಿನಲ್ಲಿ
ಎಲಿಫೆಂಟ್ ಬಾರ್ಡರು. ವಾವ್.
ಒಳ್ಳೆ ಕಲರ್,
ಓಕೆ.
ಒಳ್ಳೆ ಸೀರೆ ಇದೆ ಮೇಡಮ್ ಇದು.
ಹ್ಞೂ
ಅಷ್ಟೇ ಅಟ್ಯಾಚ್ ಪಲ್ಲು,
ಹ್ಞೂ
10,395 ಪ್ಲಸ್ GST.
Super sir, ಎಷ್ಟು ಚೆನ್ನಾಗಿದೆ ನೋಡಿ ಇದು ಸ್ಯಾರಿ ಅಲ್ವಾ?
ಒಳ್ಳೆ ಕ್ವಾಲಿಟಿ ಮೇಡಮ್. ಮೇಯ್ನ್ ನಮ್ಮ ಹತ್ರ ಕ್ವಾಲಿಟಿಗೋಸ್ಕರ ಜನ ಹುಡ್ಕೊಂಡ್ ಬರ್ತಾರೆ.
ಹ್ಞೂ ಹೌದು, ಟ್ರಸ್ಟೆಡ್ ಶಾಪ್ ಆಗಿರುತ್ತೆ. ಬ್ಯೂಟಿಫುಲ್ ಆಗಿದೆ ಸರ್, ಕಲರ್ ಕಾಂಬಿನೇಷನ್ ಅಂತೂ ಸೂಪರ್.
ಒಳ್ಳೆ ಕಲರ್ ಕಾಂಟ್ರಾಸ್ಟ್,
ಹ್ಞೂ
ಪಲ್ಲು ರಿಚ್ ಬರುತ್ತೆ.
ಹ್ಞೂ ಓಕೆ.
ಟರ್ನಿಂಗ್ ಬಾರ್ಡರು
ಹ್ಞೂ
ಆಫರಲ್ಲಿದೆ ನೋಡಿ.
ಹ್ಞೂ
ಬಾರ್ಡರ್ ಟರ್ನಿಂಗ್ ಬರುತ್ತೆ, ಮೋಟಿವ್ ಬಂದು ರೌಂಡ್ ಗಂಡ ಬೇರುಂಡ ಟೈಪ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಇದಕ್ಕೆ ಬಂದು ಬ್ಲೌಸ್ ಬಂದು full fancy blouse, colour contrast,
wow, beautiful ಆಗಿದೆ sir, baby pink.
onion shade, ಆನಿಯನ್ಗೆ Rama green blouse,
ಹಾಂ, okay. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲರು. ಈ ಕಲರ್ ಲೈಕ್ ಮಾಡೋರು 100% ಲೈಕ್ ಆಗುತ್ತೆ. ಸೆಲ್ಫಲ್ಲಿ ಬಂದಿರುತ್ತೆ.
ಸೆಲ್ಫ್ ಡಿಸೈನ್
ಬಾರ್ಡರ್ ಕೂಡ ಅಷ್ಟೇ ನೋಡಿ, ಇದೆಲ್ಲ ಪಕ್ಕ ಹ್ಯಾಂಡ್ಲೂಮ್ ಕಲೆಕ್ಷನ್, ಪಕ್ಕ ಕೈ ಮಗ್ಗದ ಸೀರೆ ಇರುತ್ತೆ.
ಎಲ್ಲ. ಹೌದು ಮೇಡಮ್. ಇದು ಅಷ್ಟೇ ಟರ್ನಿಂಗಲ್ಲಿ, ಇದು ಸೆಲ್ಫ್ ಕಲರ್ ಇದು.
ಸ್ಯಾರಿ ಫ್ರೆಶ್ನೆಸ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಇದೆಲ್ಲ ಫ್ರೆಶ್ ಸ್ಯಾರಿನೇ ಆಗಿರುತ್ತೆ. Okay, super.
ಇದೆಲ್ಲ ಸ್ಯಾರಿ ಓಲ್ಡ್ ಆಗಿದೆ ಆ ಥರ ಏನು ಡಿಸ್ಕೌಂಟ್ ಹಾಕಿಲ್ಲ ಮೇಡಮ್.
ಹ್ಞೂ ಹ್ಞೂ ಇಲ್ಲ ಫ್ರೆಶ್ ಸ್ಯಾರಿನೇ ಇರುತ್ತೆ.
ಇದೆಲ್ಲ ಮೇಯ್ನ್ ಎಲ್ಲ ಫ್ರೆಶ್ ಸ್ಯಾರಿನೇ, ಡಿಸೈನ್ ಚೇಂಜ್ ಮಾಡಿರ್ತಾರೆ, ಬಾರ್ಡ್ರ್ ಇದೇ ಇರುತ್ತೆ, ಬುಟ್ಟ ಚೇಂಜ್ ಮಾಡ್ತಾರೆ, ಲಾಸ್ಟ್ ಪೀಸ್ ಡಿಸ್ಕೌಂಟಿಗೆ ಬರುತ್ತೆ, ಆ ಥರ ಇದೆಲ್ಲ ನೋಡಿ.
ಹ್ಞೂ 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 ಓಕೆ.
ಇದು ಅಷ್ಟೇ ಕ್ವಾಲಿಟಿ ಇಟ್ಕೊಳ್ಳಿ ಕೈಯಲ್ಲಿ, ನಿಮ್ಗೆ ಕ್ವಾಲಿಟಿನೇ ಬೇರೆ ಇದೆ.
ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ.
ಕಲರು ಅಷ್ಟೇ ಮೇಡಮ್ ಇದು.
ಬಂದು ಮುಟ್ಟಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ವ? ಸೊ I think ವಿಡಿಯೋದಲ್ಲೂ ಆ ಸ್ಯಾರಿ ಗ್ಲೋನೆಸ್ ಎಲ್ಲ ಗೊತ್ತಾಗುತ್ತೆ ಅನ್ಕೊಳ್ತೀನಿ.
ಹೌದು ಮೇಡಮ್.
ತುಂಬ ಬ್ಯೂಟಿಫುಲ್ ಆಗಿದೆ ಸ್ಯಾರಿ.
ನೋಡಿ ಕಲರ್ ಕಾಂಬಿನೇಷನ್,
ಹಾಂ, ಓಕೆ. ಇದಂತೂ ತುಂಬ ಬ್ಯೂಟಿಫುಲ್ ವಿತ್ ನಿಮಗೆ ಸಿಲ್ವರ್ ಆ್ಯಂಡ್ ಗೋಲ್ಡನ್ ಜರಿ ಕಾಂಬಿನೇಷನ್ಸಲ್ಲಿ ತುಂಬ ಚೆನ್ನಾಗಿದೆ ಸ್ಯಾರಿ.
ಹೌದು
ಹ್ಞೂ ಹೌದು.
ಫುಲ್ ರಿಚ್ ಆಗಿರುತ್ತೆ ಮೇಡಮ್. ನೋಡಿ ಇದು ಕುಟ್ಟು ವೆರೈಟಿ ಮೇಡಮ್, ಇದು ಕೋರ್ವೆ.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಆ್ಯಕ್ಚುಯಲ್ ಪ್ರೈಸ್ 20 20ರ ಮೇಲೆ ಇರುತ್ತೆ ಇವೆಲ್ಲ.
ಹಾಂ ಹಾಂ ಹಾಂ
ನಿಮ್ಗೆ ಆಫರಲ್ಲಿ ಇರೋದ್ರಿಂದ 12,915 ಪ್ಲಸ್ GST ಬರುತ್ತೆ.
12,915, 20,000 ರೂಪಾಯಿ ಮೇಲಿರೋ ಸ್ಯಾರಿ.
ಹೌದು, 2 gram gold zari
Super sir, super colour combination, beautiful ಆಗಿದೆ ಕಲರ್ ಕಾಂಬಿನೇಷನ್ ಅಂತೂ.
ಪರವಾಗಿದೆ. ಪಲ್ಲು ಎಲ್ಲ ಒಳ್ಳೆ ಕ್ಲಾಸ್ ಆಗಿದೆ.
ನೈಸ್. ಕ್ಲಾಸ್ ಆಗಿದೆ.
ಚೆನ್ನಾಗಿದೆ ಸರ್, ಸ್ಯಾರಿ ತುಂಬ ಚೆನ್ನಾಗಿದೆ.
ಇದು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಹ್ಞೂ.
ನೋಡಿ.
ಓಕೆ.
ಸೇಮ್ ರೇಂಜಲ್ಲಿ ಇದು ಬಂದು ಆ್ಯಂಟಿಕ್ ಜರಿ ಮೇಡಮ್. ಇದು ಡಲ್ ಫಿನಿಶಿಂಗೇ ಇರುತ್ತೆ, ಆದರೆ ಒಳ್ಳೆ ಕ್ವಾಲಿಟಿ ಜರಿ ಇದು. ಇದು ರೀಸೇಲ್ ವ್ಯಾಲ್ಯೂಯಬಲ್ ಜರಿ.
ಸೂಪರ್ ಆಗಿದೆ. ಹ್ಞೂ ಹ್ಞೂ
ಪ್ಲಸ್ ಇದು ಸಿಲ್ವರ್ ಆ್ಯಂಡ್ ಗೋಲ್ಡ್ ಎರಡು ಬರುತ್ತೆ.
ಸೂಪರ್ ಕಲರ್ ತುಂಬ ಚೆನ್ನಾಗಿದೆ ಅಲ್ಲ?
ಹೌದು ಮೇಡಮ್, ಒಳ್ಳೆ ಟ್ರೆಡಿಷ್ನಲ್ ಕಲರ್.
ಒಂಥರ ಆರೆಂಜ್ ಕಲರ್ ಸೂಪರ್ ಆಗಿದೆ ಸರ್ ಕಲರ್ ಮಾತ್ರ. ಎಷ್ಟಿದೆ ಇದು ಪ್ರೈಸು?
12,915 plus GST.
Super. ಇದೆಲ್ಲ ವೇರ್ ಆಗಿಬಿಟ್ರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
ಹೌದು, ಒಳ್ಳೆ ಕಾಂಬಿನೇಷನ್.
12,915.
ಪ್ಲಸ್ GST ಬರುತ್ತೆ.
ಸೂಪರ್, ಚೆನ್ನಾಗಿದೆ.
ಇದು half and half brocade saree madam.
ಹ್ಞೂ
Border ಬಂದು ಓಪನ್ ಬಾರ್ಡರ್ ಬರುತ್ತೆ.
ಹ್ಞೂ
Saree full grand.
ಹ್ಞೂ Wow, beautiful golden ಸ್ಯಾರಿನಾ?
ಹಾಂ, ಗೋಲ್ಡನ್ ಸ್ಯಾರಿ.
ಹ್ಞೂ.
ಇದು ಸೇಮ್ ಪ್ರೈಸಲ್ಲೇ ಸಿಗುತ್ತೆ ಮೇಡಮ್, ಯಾರ್ಯಾರು ಬೇಕಾದ್ರೆ
12,915.
ಅಷ್ಟೆ.
ಬ್ರೈಡಲ್ ಕಲೆಕ್ಷನ್ ಬ್ರೊಕೇಡ್ ಬಂದ್ಬಿಟ್ಟು ಅಷ್ಟೇ ಬರುತ್ತೆ.
ಹೌದು, ಅಲ್ಲ, ಹ್ಯಾಂಡ್ಲೂಮ್ ಕಲೆಕ್ಷನಲ್ಲಿ ನಿಮಗೆ ಡಬಲ್ ಡಿಸೈನು ಆ ರೇಟ್ಗೆ ತುಂಬ ವರ್ತಿದೆ.
ಹ್ಞೂ ಹ್ಞೂ ಇದೆಲ್ಲ ಜಾಸ್ತಿನೇ ಇರುತ್ತೆ ಅಲ್ವಾ?
ಫುಲ್ ಜರಿ ಇರೋದು.
25+ ಇರುತ್ತೆ.
ಇದೆಲ್ಲ ನಿಮ್ಗೆ 20ರ ಮೇಲೇ.
ಹ್ಞೂ ಓಕೆ. ಇದು ಕೂಡ ಇವಾಗ 12,915.
ಹೌದು, ಕಾಂಟ್ರಾಸ್ಟ್ ಅಟ್ಯಾಚ್ ಪಲ್ಲು ಬರುತ್ತೆ ಇದಕ್ಕೂ.
ಸರಿ ಸರ್.
ನೋಡಿ, ಇದು ಸ್ಯಾರಿ ನೋಡಿ,
ಹ್ಞೂ ಓಕೆ.
ಸೂಪರ್ ಆಗಿರುತ್ತೆ. ಇದನ್ನು ಉಡ್ಬೇಕಷ್ಟೇ.
ಹಾಂ,
Full colour combination.
Sari same colour ಇದೆ, ಸೇಮ್ ಕಲರ್ ಇದೆ ಅನ್ನೋದಕ್ಕೆ ಯೂನಿಕ್ ಕಲರ್ ಬಂದಿದೆ.
ಸ್ಯಾರಿ ಉಟ್ರೆ ಎಲ್ಲರೂ ಕೇಳಬೇಕು, ಆ ಥರ ಸ್ಯಾರಿ ಕಲರ್ ಇದೆ.
ಹಾಂ, ಚೆನ್ನಾಗಿದೆ, ಎಲ್ಲ ಯೂನಿಕ್ ಕಲರ್ ಇದೆ. ಇದು ನೋಡಿ, pink with purple combination, lavender shade.
light, ಹೌದು, ಲೈಟ್ ಪಿಂಕ್ಗೆ ಲ್ಯಾವೆಂಡರ್,
ಹ್ಞೂ
ತುಂಬ ಕ್ಲಾಸ್ ಆಗಿರುತ್ತೆ ಕಲರ್.
ಹ್ಞೂ ಹೌದು. ಸರಿ sir, okay. ಹ್ಞೂ beautiful colour combination, pink with lavender, purple lavender.
Same ಕಾನ್ಸೆಪ್ಟಲ್ಲಿ
ಹ್ಞೂ ಹ್ಞೂ
ಪಿಂಕ್ ತೋರಿಸಿದ್ನಲ್ಲ ಮೇಡಮ್, ಅದೇ ಟೈಪಲ್ಲಿ
ಹ್ಞೂ ಹ್ಞೂ
ಸೇಮ್ ಅದೇ ಟೈಪ್
ಹ್ಞೂ
ಸಿಂಗಲ್ ಫೋಲ್ಡಲ್ಲಿ ತೋರಿಸ್ತೇನೆ ನೋಡಿ. ಸ್ಯಾರಿ ಲುಕ್ಕೇ ಬೇರೆ ಇರುತ್ತೆ. ಎಲ್ಲ ರೇರ್ ಕಲರ್ಸ್ ಮೇಡಮ್.
ಚೆನ್ನಾಗಿದೆಲ್ಲ.
ತುಂಬ ಚೆನ್ನಾಗಿದೆ ಮೇಡಮ್. 2 ಗ್ರಾಮ್ ಗೋಲ್ಡ್ ಜರಿಗಳಿವೆಲ್ಲ.
ಹ್ಞೂ ಹ್ಞೂ okay.
12,915 plus GST, 12,915 plus GST.
ಹ್ಞೂ Border ನೋಡಿ, ಟ್ರೆಡಿಷನಲ್ ಬಾರ್ಡರು. ಈ ಥರ ಬಾರ್ಡರ್ ಇದ್ರೇ ನಿಮಗೆ ಪ್ರೈಸಸ್ ಇನ್ನೂ ಜಾಸ್ತಿ ಆಗುತ್ತೆ. ಬಟ್ ಇದೆಲ್ಲ ಹೌದು, super.
Antique style border madam ಇದೆಲ್ಲ.
Depends on the border designs ಮೇಲೆ ಕೂಡ ಪ್ರೈಸಸ್ ವೇರಿ ಆಗುತ್ತೆ. ಬಟ್ ಇಲ್ಲೆಲ್ಲ ಫ್ಲಾಟ್ 12,000 ಸಮಥಿಂಗ್ ಏನೋ ಹೇಳಿದ್ರಲ್ಲ.
ನೋಡಿ, ಇದೇ ಕಲರಲ್ಲಿ 12,915 plus GST madam. ನೋಡಿ ಮೇಡಮ್, ಇದು ಬೆಂಟೆಕ್ಸ್ ಬಾರ್ಡ್ರು ಇದೇ ಸ್ಟೈಲಲ್ಲಿ. ಇದು ರಿಚ್ ಆಗಿದೆ ಸ್ಯಾರಿ. ಅಂದರೆ ಈಗ ಈ ಥರ ಕಲರ್ಸ್ ತುಂಬ ಹೋಗ್ತಾ ಇದೆ.
ಹ್ಞೂ
ಆದರೂ ಆಫರಲ್ಲಿ 3-4 ಪೀಸ್ ಬಂದಿದೆ. ಪಲ್ಲು ಡಿಸೈನ್ ನೋಡಿ, ಬಾರ್ಡರ್ ನೋಡಿ,
ಚೆನ್ನಾಗಿದೆಲ್ಲ, ಸೂಪರ್ ಸರ್. ಇದೆಲ್ಲ ಸ್ಮಾಲ್ ಚೆಕ್ಸ್ ಪ್ಯಾಟರ್ನ್ ಕೊಟ್ಟಿದ್ದಾರೆ.
ಸ್ಮಾಲ್ ಚೆಕ್ಸ್
ಓಕೆ.
ಇದು. ಅದರಲ್ಲೇನೆ ಸೇಮಲ್ಲಿ ಇದು ಚೆಕ್ಸ್ ಬರಲ್ಲ, ಲೈನ್ಸ್ ಬರುತ್ತೆ.
ಹ್ಞೂ ಹ್ಞೂ
ಮೈನ್ ಸ್ಪೆಷಾಲಿಟಿ ಇದು
ಹ್ಞೂ
ಪಲ್ಲುನಲ್ಲಿ ನಿಮಗೆ ಪಿಕಾಕ್ಸ್ ಬರುತ್ತೆ, ಪ್ಯಾರೆಟ್ಸು, ಸಾರಿ ಪ್ಯಾರೆಟ್ಸು, ಒಂದು ಗೋಲ್ಡ್ ಒಂದು ಸಿಲ್ವರ್ ಬರುತ್ತೆ.
ಓಕೆ. ಹಾಂ, ಓ ಇಲ್ಲಿದೆ ಅಲ್ಲ. ಓಕೆ, ಆ ಕಡೆ ಈ ಕಡೆ ಬಾರ್ಡರ್ ಕೊಟ್ಟಿದ್ದಾರೆ ಈ ಥರ. ಹ್ಞೂ ಸರಿ, ಬೆಂಟೆಕ್ಸ್ ಬಾರ್ಡ್ರಲ್ಲಿ ಇದು ಕೂಡ ಚೆಕ್ಸ್ ಪ್ಯಾಟರ್ನ್.
ನೋಡಿ ಸ್ಯಾರಿ ಡಿಸೈನ್ ಎಷ್ಟು ನೀಟಾಗಿದೆ ನೋಡಿ ಮೇಡಮ್.
ಹ್ಞೂ ಓಕೆ, ಸರಿ ಸರ್. ಇದೆಲ್ಲ ಏನು ಪ್ರೈಸಲ್ಲಿದೆ?
12,915 plus GST.
ಅದೇ ಪ್ರೈಸ್.
ಹಾಂ, ಇದು ಅದೇ ಪ್ರೈಸಲ್ಲೇ ಬರುತ್ತೆ. ಆಗಲೇ ಮಸ್ಟರ್ಡ್ ವಿತ್ ಗ್ರೀನ್ ತೋರಿಸಿದ್ನಲ್ಲ, ಅದೇ ಕಲರ್ ಕಾಂಬಿನೇಷನ್.
ಈ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣುತ್ತಪ್ಪ, ತುಂಬ ಚೆನ್ನಾಗಿದೆ.
ಓ,
ಕಲರ್ ಕಾಂಬಿನೇಷನ್ ಗ್ರೀನ್ ಕೊಟ್ಟಿದ್ದಾರೆ.
ಗ್ರೀನ್ ಕಾಂಬಿನೇಷನ್.
ಇದಕ್ಕೆಲ್ಲ ಬ್ಲೌಸ್. ಇದೆಲ್ಲ ವೇರ್ ಆದ್ರೆ ಸರ್ ಅದ್ರ ಲುಕ್ಕು ಅಲ್ವಾ, ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಸಾರಿ.
ಹೌದು ಮೇಡಮ್, ಎಲ್ಲ ನೀವು ಕೇಳ್ತಾರೆ ಮೇಡಮ್ ಎಲ್ಲರೂ.
ಹೌದು ಖಂಡಿತ. ಅಲ್ಲೇ ಗ್ರೀನ್ ಕಲರ್ ಬೇರೆ ಕೊಟ್ಟಿದಾರಲ್ವಾ, ಅದಕ್ಕೆ ಕಾಂಬಿನೇಷನ್ ತುಂಬಾ ಹೈಲೈಟ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದಾ, ಲುಕ್ ಬೇರೆ ಇರುತ್ತೆ. ಪಲ್ಲು ಡಿಸೈನ್ ತುಂಬ ಚೆನ್ನಾಗಿದೆ.
ಟರ್ನಿಂಗ್ ಪಲ್ಲು ಕೊಟ್ಟಿದಾರಲ್ವಾ ಸರ್?
ಹಾಂ ಮೇಡಮ್, ಇದು ಬಂದು ಸೆಲ್ಫಲ್ಲಿ ಬರುತ್ತೆ. ಅಂದರೆ ತುಂಬ ಡಿಸೈನ್ ಇದೆ ಇದರಲ್ಲಿ, ಚೆಕ್ಸು.
ಹ್ಞೂ ಹ್ಞೂ
ಕಲರ್ ಮಾತ್ರ ತುಂಬ ಕ್ಲಾಸಿಕ್ ಕಲರ್ ಇದೆ.
ಹ್ಞೂ
ಪೀಚ್ಗೆ ಪಿಂಕ್ ಮಿಕ್ಸ್ ಇದೆ.
ಹ್ಞೂ ಪೀಚ್ಗೆ ಪಿಂಕ್ ಮಿಕ್ಸು.
ಹಾಂ, ಗಟ್ಟಿ ಪಲ್ಲು ಮೇಡಮ್ ಇದು.
ಓಕೆ.
ಪಲ್ಲುಲೆ ಒಂಚೂರು ಡಿಸೈನ್ ಬರೋದಿಲ್ಲ, ಕಂಪ್ಲೀಟ್ ಆರ್ಣಿ ಸ್ಟೈಲ್ ಪಲ್ಲು ಬರುತ್ತೆ ಇದು.
ಹ್ಞೂ ಹ್ಞೂ ಸರಿ, ಫುಲ್ ಗಟ್ಟಿ ಪಲ್ಲು ಕೊಟ್ಟಿದ್ದಾರಲ್ಲ.
ಹೌದು ಮೇಡಮ್, 2 ಗ್ರಾಮ್ ಗೋಲ್ಡ್ ಜರಿ, ಒಳ್ಳೆ ಬಟ್ಟೆ ಇದೆ ನೋಡಿ ಇದು.
ಓ, ಕಲರ್ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಫೀಲ್ ನೋಡಿ.
ಹಾಂ, ಸೂಪರ್ ಆಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಸೆಲ್ಫ್ ಬರೋದು.
ಬ್ಲೌಸು ಸೆಲ್ಫೇ ಬರುತ್ತೆ ಮೇಡಮ್, ಸಿಂಗಲ್ ಕಲರ್.
ನಾವು ಕಾಂಟ್ರಾಸ್ಟ್ ಮಾಡಿ ಎಂಬ್ರಾಯ್ಡ್ರಿ ಮಾಡೋಣ.
ಹಾಂ, ಮಾಡ್ಬೋದು ಮೇಡಮ್. ಒಳ್ಳೆ ಪರ್ಪಲ್ ನೋಡಿ, ಈ ಥರ ಯಾವ್ದಾದ್ರು ಈ ಥರ ಕಲರ್ ಯಾವ್ದಾದ್ರು ಮಾಡಿ ಹಾಕ್ಕೊಂಡ್ರೆ ಅದು ಲುಕ್ಕೇ ಬೇರೆ ಇರುತ್ತೆ.
ಸೂಪರ್ ಆಗಿದೆ ಸರ್ ಸಾರಿ. ಲೈಟ್ ಪಿಂಕು, ನೈಸ್, ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ
ತುಂಬ traditional colour with fancy border.
ಹ್ಞೂ Orange trending colour.
Orange. ಇದು ಡಬಲ್ ಸೈಡ್ ಕೋರ್ವೆ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಕುಟ್ಟು ಈ ಬಾರ್ಡ್ರನ್ನು ಅಟ್ಯಾಚ್ ಮಾಡ್ತಾರೆ, ನಿಮಗೆ ಪಲ್ಲುನು ಅಟ್ಯಾಚ್ ಬರುತ್ತೆ.
ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಹೆವಿ ಬರುತ್ತೆ ರೇಂಜ್, ಸ್ವಲ್ಪ ತುಂಬ ಏನಿರಲ್ಲ,
ತುಂಬ ಚೆನ್ನಾಗಿದೆ ಸರ್ ಇದು. ಹ್ಞೂ ಹೆವಿ ಬರುತ್ತಾ?
ಒಂಚೂರು. 14,175 ರೂಪಾಯಿ ಮೇಡಮ್.
ಸರಿ ಸರ್.
ಅದಕ್ಕೆ ಇದಕ್ಕೆ ನಿಮಗೆ 1,500 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ.
ಹ್ಞೂ
ತುಂಬ ವರ್ತಿದೆ.
ಹ್ಞೂ ಹೌದು.
ಜರಿ ಬಂದು 2G ಬರುತ್ತೆ ಇದು.
ಓಕೆ.
ನೋಡಿ, ಇದರಲ್ಲಿ ಕಲೆಕ್ಷನ್ಸ್ ತೋರಿಸ್ತೀನಿ ನಿಮಗೆ.
ಹ್ಞೂ ಇದೆಲ್ಲ 14 ಚಿಲ್ಡ್ರೆನಾ?
ಹಾಂ, ಎಲ್ಲ ಕೋರ್ವೆ ಸ್ಯಾರೀಸೇ ಇದು
ಹಾಂ ಹಾಂ. ಕೋರ್ವೆ ಅಂದರೆ ಏನು?
ಮೇಡಮ್. ಅಟ್ಯಾಚ್ ಬಾರ್ಡರ್ ಅಟ್ಯಾಚ್ ಬರೋದು.
ಬಾರ್ಡರಾ? ಓಕೆ. ವಾವ್,
ಅದಕ್ಕೆ ಲೇಬರ್ ತುಂಬ ಜಾಸ್ತಿ ತೊಗೊಳ್ತಾರೆ.
ಹೌದಾ? ಓಕೆ, ಸಖತ್ತಾಗಿದೆ ಅಲ್ವಾ ಇದು?
ತುಂಬ ಚೆನ್ನಾಗಿದೆ ಮೇಡಮ್. ತಗೊಳ್ಳೋರು
ಫಿನಿಶಿಂಗ್ ಏನು ಬ್ಯೂಟಿಫುಲ್ ಆಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ ಫಿನಿಶಿಂಗು, ತುಂಬ ಚೆನ್ನಾಗಿದೆ ಸ್ಯಾರಿ. ಡ್ಯುಯಲ್ ಶೇಡಲ್ಲಿ ನಿಮಗೆ parrot green.
Parrot green with ನಿಮಗೆ ಕನಕಾಂಬರ ಶೇಡ್ ಬರುತ್ತೆ.
ವಿಡಿಯೋಗಿಂತ ರಿಯಲ್ ಆಗಿ ಇನ್ನೂ ತುಂಬ ಚೆನ್ನಾಗಿದೆ ಸ್ಯಾರಿ.
ಇದು ನೋಡಿ, ಲ್ಯಾವೆಂಡರ್ ವಿತ್ ಬ್ಲ್ಯಾಕ್. ಬ್ಲ್ಯಾಕ್ ನಾವು ಸಾಮಾನ್ಯವಾಗಿ ತರಿಸಲ್ಲ,
ಬಟ್ ಡಿಮ್ಯಾಂಡ್ ಇರುತ್ತೆ ಬ್ಲ್ಯಾಕ್ ಮೇಲೆ.
ಇರುತ್ತೆ ಮೇಡಮ್.
Lavender with black.
With meenakari border.
ಇದೆಲ್ಲ 2G collections.
ಹೌದು, ಎಲ್ಲ 2Gನೇ ಮೇಡಮ್. ಜರಿ ನಿಮಗೆ
2G ಅಂತ ಹೋದ್ರೆ ನಿಮಗೆ 30ವರೆಗೂ ಹೋಗ್ಬಿಡುತ್ತೆ ರೇಂಜು. ಬಟ್ ಇಲ್ಲಿ ಆಫರ್ ಪ್ರೈಸಲ್ಲಿ 14 ಪಾಯಿಂಟ್.
ಹೌದು, 14,175 plus GST.
ಹ್ಞೂ
ನೋಡಿ, ಇದು ಫುಲ್ ಟ್ರೆಡಿಷ್ನಲ್ ಬಾರ್ಡ್ರ್.
ಹ್ಞೂ
ಇದೆಲ್ಲ 2G concept madam. ಇದರಲ್ಲಿ ಕಮ್ಮಿದು ಬೇಕಂದ್ರೆ ಕಮ್ಮಿದು ಬರುತ್ತೆ.
ಹ್ಞೂ
ಈ ಜರಿಗೆ ವ್ಯಾಲ್ಯೂ ಇರುತ್ತೆ.
ಹ್ಞೂ ಚೆನ್ನಾಗಿದೆ,
ಈ ಕಲರು ಒಳ್ಳೆ ಸೀರೆ ಮೇಡಮ್, ಇದನ್ನು ಅಷ್ಟೇ.
ಸೂಪರ್ ಆಗಿದೆ ನೋಡಿ ಇದು. ಹ್ಞೂ Okay. Pink with lavender shade ಅಲ್ವಾ?
ಅಷ್ಟು ಬ್ರೈಟ್ ಆಗಿದೆ ನೋಡಿ madam colour,
Baby pink with lavender ಅಲ್ವಾ? So ಹ್ಞೂ ಹ್ಞೂ ಸೂಪರ್ ಆಗಿದೆ.
baby pink with lavender.
ಓಕೆ.
ಅದರಲ್ಲಿ ಇದು ಪೇಸ್ಟಲ್. ಈಗ ಸ್ವಲ್ಪ ಜನ ಪೇಸ್ಟಲ್ ಜಾಸ್ತಿ ಲೈಕ್ ಮಾಡ್ತಾರೆ ಮೇಡಮ್.
ಹ್ಞೂ ಹ್ಞೂ
ಲೆಮನ್ ಎಲ್ಲೋಗೆ ಆನಿಯನ್ ಪಿಂಕ್,
ಹ್ಞೂ ಲೆಮನ್ ಇಲ್ಲ, ಒಂಥರ ಗ್ರೀನ್
ಲೆಮನ್ ಎಲ್ಲೋ ಮೇಡಮ್ ಇದು.
ಲೆಮನ್ ಎಲ್ಲೋನಾ ಅದು? ಓಕೆ.
ಪಿಸ್ತಾ ಗ್ರೀನ್ ಬರ್ಬೋದಲ್ವಾ? ಸ್ವಲ್ಪ ಲೈಟ್ ಶೇಡು ಪಿಸ್ತಾ ಗ್ರೀನು ಬರುತ್ತೆ. ಓಕೆ, ವಿತ್ ಪಿಂಕ್ ಇದೆ. ಬಾ, ಬುಟ್ಟ ಕಾನ್ಸೆಪ್ಟ್ ನೋಡಿ, ನಿಮಗೆ ಲೋಟಸ್ ಕಾನ್ಸೆಪ್ಟ್ ಇದೆ, ಬುಟ್ಟ ಕೊಟ್ಟಿದ್ದಾರೆ.
ಲೋಟಸ್ ಬುಟ್ಟ ಬರುತ್ತೆ.
ಹೊಸ ಕಲರು, ಹೊಸ ಕಲರ್ನ ಹುಡುಕ್ತಾ ಇದ್ರೆ ಡೆಫಿನೆಟ್ ಆಗಿ.
ನ್ಯೂ ಕಲರ್ಸ್
ಇದೇನು ರೇಂಜಲ್ಲಿದೆ? 14.
ಸೇಮ್ ರೇಂಜ್, ಅದೇ ರೇಂಜ್. ನೋಡಿ, ಇದು ಡಬಲ್ ಸೈಡ್ ಬೆಂಟೆಕ್ಸ್ ವಿತ್ ರಂಗೋಲಿ ಬುಟ್ಟ ಬರುತ್ತೆ.
ಸೂಪರ್,
ಡೈರೆಕ್ಟ್ ಬಂದು ಆ ಜರಿ ಫೀಲ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತಾ? ಚೆನ್ನಾಗಿದೆ ಸರ್, ಆರಾಮ್ ಖಂಡಿತ.
ಕಣ್ಣು ಮುಚ್ಕೊ ತಗೋಬೋದು ಮೇಡಮ್ ಈ ರೇಂಜ್ಗೆ.
ಸಾರಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. Traditional border with traditional colour.
Bentex double side border ಇದೆ.
ಹ್ಞೂ
ವಿತ್ ನಿಮಗೆ ಬುಟ್ಟ ಬಂದು ರಂಗೋಲಿ ಬುಟ್ಟ ಬರುತ್ತೆ ಮೇಡಮ್.
ಹ್ಞೂ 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 ರಂಗೋಲಿ ಬುಟ್ಟನಾ?
ಹೌದು.
ಹೌದಲ್ವಾ? ಓ ಸೂಪರ್. ಓಕೆ. ಹ್ಞೂ.